Friends, welcome back to my channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನು ಯಾರು ಅಂತ ನಿಮಗೆಲ್ಲ ಗೊತ್ತುಂಟು. ಯಾಕಂದರೆ RG tailoring class ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ತಿದ್ದೀರಾ, ದಿನ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಅವರಿಗೆಲ್ಲ ನಾನು ಯಾರು ಅಂತ ಹೇಳ್ಬಿಟ್ಟು ಗೊತ್ತು. ನಾನು ನಿಮ್ಮ ರೇವತಿ ಫ್ರೆಂಡ್ಸ್. ಆದರೆ ಇವತ್ತು ನಾನು Revathi kannada vlogs ನಿಮಗೊಂದು ಟಿಪ್ಸನ್ನು ಕೊಡೋದಕ್ಕೆ ಬಂದಿದ್ದೀನಿ. ಏನು ಅಂತಂದರೆ ಬಟ್ಟೆ ಮತ್ತೆ ಬಂಗಾರ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬಟ್ಟೆ ಬಂಗಾರ ಅಂತ ಅಂದರೆ ನಮಗೆ ಒಂದ್ಸಲಿ ಆ ಬಟ್ಟೆನ ಅಂತ ಅನ್ಸುತ್ತೆ. ಅದೇ ಬಟ್ಟೆನ ಸರಿಯಾದ ಕ್ರಮದಲ್ಲಿ ನಾವು ಉಪಯೋಗಿಸ್ಲಿಲ್ಲ ಅಂತಂದ್ರೆ ದರಿದ್ರ ಲಕ್ಷ್ಮಿನೂ ಸಹಿತ ಬರ್ತಾಳೆ. ಆ ಥರ ನಿಮಗೆ ಅಂದರೆ ತುಂಬ ಸಮಸ್ಯೆಗಳು ಬರುತ್ತೆ. ನೀವು ಎಷ್ಟೇ ದುಡಿದ್ರೂ ಕೈಯಲ್ಲಿ ನಿಲ್ಲದೆ ಇರುವಂಥದ್ದು, ಸಾಲಗಳನ್ನು ಜಾಸ್ತಿ ಮಾಡುವಂಥದ್ದು, ಮತ್ತು ಆರೋಗ್ಯ ಸಮಸ್ಯೆ, ಇದು ಮೂರು ಸಮಸ್ಯೆ ಇತ್ತು ಅಂದರೆ ನೀವು ಎಷ್ಟೇ ಕೆಲಸ ಮಾಡಿದ್ರು ಸಹಿತ ವೇಸ್ಟ್ ಅನ್ಸ್ಕೊಳ್ಳುತ್ತೆ. ಆದ್ರಿಂದ ನಾನಿವತ್ತು ನೀವು ದಿನನಿತ್ಯ ಉಪಯೋಗಿಸುವಂತಹ ಬಟ್ಟೆ ಹೇಗೆ ನೀವು ಉಪಯೋಗಿಸ್ಬೇಕು, ಅದರದ ಉಪಯೋಗ ಏನು, ಅದನ್ನು ಸರಿಯಾದ ಕ್ರಮದಲ್ಲಿ ಉಪಯೋಗಿಸ್ತಾ ಇದ್ರೆ ನಿಮಗೆ ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆ ಮತ್ತು ಮಾನಸಿಕ ಸಮಸ್ಯೆ ಇದು ಗ್ಯಾರಂಟಿ ಬಂದೇ ಬರುತ್ತೆ. ನಾನು ಈ ರೆಮಿಡಿನ 10 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ, ರೆಮಿಡಿನ ಫಾಲೋ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಒಳ್ಳೇದಾಗಿದೆ, ತುಂಬ ಒಳ್ಳೇದು ಆಗ್ತಾನೂ ಇದೆ. ಆದ್ರಿಂದ ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ ಏನಂತ ಅಂದರೆ ಫ್ರೆಂಡ್ಸ್, ಅದು ಯಾವ್ಯಾವ ರೆಮಿಡಿ ಅಂತ ಹೇಳ್ತೀನಿ. ನೀವು ಹರಿದಿರೋ ಬಟ್ಟೆನ ಹಾಕ್ತಾ ಇದ್ರೆ ಅದನ್ನ ಇವತ್ತೇ ನಿಲ್ಲಿಸಿ. ಹಾಗೆ ನೀವು ನಿಮ್ಮ ಬಟ್ಟೆನ ಬೇರೆಯವ್ರಿಗೆ ಕೊಟ್ಟು ಬೇರೆಯವ್ರ ಬಟ್ಟೆನ ನೀವು ಎಕ್ಸ್ಚೇಂಜ್ ಮಾಡಿ, ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವ, ಎಕ್ಸ್ಚೇಂಜ್ ಮಾಡಿ ಹಾಕೊಳ್ತಿರ್ತಾರೆ. ಈ ಥರ ಏನಾದರೂ ಮಾಡ್ತಾ ಇದ್ರೆ ಅದನ್ನ ಇವತ್ತೇ ನಿಲ್ಲಿಸಿ. ಮತ್ತೆ ನೀವು ಒಂದ್ಸಲಿ ಹಾಕಿರೋ ಬಟ್ಟೆನ ವಾಶ್ ಮಾಡ್ದೇನೆ ಮತ್ತೆ ಮತ್ತೆ ಮೇಲೆ ಮೇಲೆ ಹಾಕೋದ್ರಿಂದನೂ ಸಹಿತ ನಿಮ್ಗೆ ತುಂಬಾ ಸಮಸ್ಯೆಗಳು ಉಂಟಾಗುತ್ತೆ. ಈ ರೀತಿ ತಪ್ಪುಗಳನ್ನ ಮಾಡ್ತಾ ಇದ್ರು ಸಹಿತ ಅದನ್ನ ಇವತ್ತಿಗೆ ನಿಲ್ಲಿಸಿ. ಮತ್ತೆ ಕೆಲವರಿಗೆ ಕೆಲವು ಬಟ್ಟೆಗಳು ಆಗೋದಿಲ್ಲ, ಕಪ್ಪು ಮತ್ತೆ ಕೆಂಪು ಬಟ್ಟೆಗಳಾಗಿರ್ಬೋದು. ನಾನು ಇವತ್ತು ಬಟ್ಟೆ ಬಗ್ಗೆ 4 ಟಿಪ್ಸ್ ಅನ್ನ ಕೊಡ್ತೀನಿ. ನಂತರ ನಿಮ್ಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನೀವು ಇನ್ನೂ ರೆಮಿಡೀಸ್ ಹೇಳಿ ಅಂತ ಹೇಳಿದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಈಗ 4 ವಿಡಿಯೋನೇ ತುಂಬಾ ಲೆಂತಿ ವಿಡಿಯೋ ಆಗುತ್ತೆ. ಅದು ಯಾವ್ದೆಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಮತ್ತೆ ನಿಮ್ಮ ಹಳೆ ಬಟ್ಟೆಗಳನ್ನ ಬೇರೆಯವ್ರಿಗೆ ಕೊಡುವಾಗ ಆಗ್ಲಿ, ಹಳೆ ಬಟ್ಟೆನ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಆಗ್ಲಿ ಈ ವಿಡಿಯೋ ಪೂರ್ತಿ ಇದೆ. ಈ ವಿಡಿಯೋ ತುಂಬಾ ನಿಮ್ಗೆ ಯೂಸ್ಫುಲ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಆ ರೆಮಿಡಿನ ಫಾಲೋ ಮಾಡಿ ನನಗೆ ಒಳ್ಳೇದಾಗಿರೋದ್ರಿಂದ ನಂಗೆ ಇವತ್ತು ಇದನ್ನ ಒಂದು 4-6 ಜನಕ್ಕೆ ಹೇಳಬೇಕು ಅನ್ನಿಸ್ತು. ಇದು ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕನ್ನು ಕೊಡೋದಂತೂ ಮರಿಬೇಡಿ. ನೀವು ಕೊಡೋ ಲೈಕ್ 4 ಜನಕ್ಕೆ ಈ ವಿಡಿಯೋ ಪ್ರಮೋಟ್ ಆಗುತ್ತೆ. ಹಾಗೆ ನನಗೆ ಇನ್ನೂ ಸಹಿತ ಇದರ ಬಗ್ಗೆ ನಿಮ್ಗೆ ಹೇಳಬೇಕು ಅನ್ನೋದು ಸಹಿತ ನನಗೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ. ಫ್ರೆಂಡ್ಸ್, ಈಗ ಫಸ್ಟ್ನೇದಾಗಿ ನೀವು ಹರಿದಿರೋ ಬಟ್ಟೆಗಳನ್ನು ಹಾಕ್ತಾ ಇರ್ತೀರ. ಹರಿದಿರೋ ಬಟ್ಟೆನ ಹಾಕೋದ್ರಿಂದ ತುಂಬ ನಿಮಗೆ ನೆಗೆಟಿವ್ ಎನರ್ಜಿ ಇರುತ್ತೆ. ಯಾಕಂದರೆ ನಮಗೆ ಈಗಿನ ಕಾಲದಲ್ಲಿ ಮೊದಲಿನ ಹಳೆ ಕಾಲದ ಥರ ಬಟ್ಟೆ ಕಷ್ಟ, ಊಟಕ್ಕೆ ಕಷ್ಟ ಅನ್ನೋ ಥರ ಇಲ್ಲ. ಈಗ ಬಟ್ಟೆಗೆ ಊಟಕ್ಕಂತೂ ಕಷ್ಟನೇ ಇಲ್ಲ. ಯಾಕಂದರೆ ನಾವು ಇವತ್ತು ನೋಡಿದ್ವಿ ಅಂದ್ರೆ ಆ ಬಟ್ಟೆ ತಗೊಳ್ಳೋಂಥ ಶಕ್ತಿ ಇದ್ದೇ ಇರುತ್ತೆ. ಎಷ್ಟೇ ಬಡವರಾದ್ರೂ ಈಗ ಬಟ್ಟೆಗೆ ಮಾತ್ರ ಕಮ್ಮಿ ಮಾಡ್ಕೊಳ್ಳಲ್ಲ ನಾವು. ಅಷ್ಟು ತುಂಬಾ ಬಟ್ಟೆಗಳಿರುತ್ತೆ. ಒಬ್ಬೊಬ್ರು ನೀವು ಗಾಡ್ರೇಜ್ ನೋಡಬೇಕು, ತುಂಬಾ ಬಟ್ಟೆಗಳಿರುತ್ತೆ. ಆದ್ರೆ ಅವ್ರು ಯಾವಾಗಲೂ ಹಳೇ ನೈಟಿ, ಹರಿದೋಗಿರೋದು, ಕಲರ್ ಪೇಡ್ ಆಗಿರೋದು ಈ ರೀತಿ ಹಾಕೊಳ್ತಾರೆ. ಇದರಿಂದ ನೀವು ಎಷ್ಟೇ ದುಡ್ದಿರ್ಲಿ, ನಿಮ್ಮ ಮನೇಲಿ 1 ರೂಪಾಯಿ ಸಹಿತ ನಿಲ್ಲೋದಿಲ್ಲ. ಹಾಗಾಗಿ ನಾನು ಹೇಳೋದೇನಂದ್ರೆ, ನಿಮಗೆ ಆರೋಗ್ಯ ಸಮಸ್ಯೆನೂ ಬಂದಿರುತ್ತೆ. ಯಾಕಂದ್ರೆ ನಾವು ಒಂದು ನೋಡಿ, ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ನಾವು ಒಂದು ಹೊಸ ಡ್ರೆಸ್ ಹಾಕೊಂಡಾಗ ನಮ್ಮ ಮೈಂಡ್ ಸೆಟ್ ಎಷ್ಟು ಖುಷಿಯಾಗಿರುತ್ತೆ, ನಾವು ಹೇಗೆ ಉಲ್ಲಾಸದಿಂದ ಇರ್ತೀವಿ. ಅದೇ ನೀವು ಅದೇ ಬಟ್ಟೆನೇ ನೀವು ಹಳೇದಾಗಿರ್ಬೋದು, ಹರಿದೋಗಿರೋದಾಗಿರ್ಬೋದು, ಯಾವಾಗಲೂ ಡಲ್ ಕಲರ್ ಪೇಡ್ ಆಗಿರೋ ಇಂಥ ಬಟ್ಟೆಗಳನ್ನು ದಿನನಿತ್ಯ ಉಪಯೋಗಿಸ್ತೀರಿ, ನಿಮ್ಮ ಮೂಡ್ ಹೇಗೆ ಒಂಥರ ಚೆನ್ನಾಗಿರಲ್ಲ ಅನ್ನೋದನ್ನ ನೋಡಿ. ಹಾಗೇನೆ ಅವತ್ತಿನ ದಿನ ನೀವು ಒಂದ್ ದಿವಸ ಹಳೆ ಬಟ್ಟೆ ಹಾಕಿರುವಂತ ನಿಮ್ಮ ದಿನಚರಿನ ನೋಡಿ, ನೀವು ಒಂದು ಒಳ್ಳೆ ಬಟ್ಟೆನ ಹಾಕಿದಾಗ, ಅಂದ್ರೆ ನಾನು ಹೇಳೋದು ದಿನನಿತ್ಯ ಹೊಸ ಬಟ್ಟೆನೇ ಹಾಕಿ ಅಂತ ಹೇಳೋದಲ್ಲ, ಕ್ಲೀನಾಗಿರೋ ಬಟ್ಟೆನ ವಾಶ್ ಮಾಡಿ ಒಂದ್ಸಲಿ ಹಾಕಿದ್ರೆ ನೀವು ವಾಶ್ ಮಾಡಿ ಹಾಕಬೇಕು. ಸ್ವಚ್ಛವಾಗಿರೋ ಬಟ್ಟೆ, ಹಳೆಯ ಬಟ್ಟೆ ಹಾಕಿದ್ರೂ ಪರವಾಗಿಲ್ಲ, ಸ್ವಚ್ಛವಾಗಿರೋ ಬಟ್ಟೆ ಹಾಕಿ, ಹರಿದಿರೋ ಬಟ್ಟೆನ ಯಾವತ್ತೂ ಹಾಕಬೇಡಿ. ಮತ್ತೆ ಎರಡನೇ ರೆಮಿಡೀಸ್ ಏನು ಅಂತ ಅಂದ್ರೆ, ನೀವು ನಿಮ್ಮ ಬಟ್ಟೆನ ಮತ್ತೊಬ್ರಿಗೆ ಕೊಡೋದು, ಅವರ ಬಟ್ಟೆನ ನೀವು ಇಸ್ಕೊಳ್ಳೋದು, ಎಕ್ಸ್ಚೇಂಜ್ ಮಾಡಿ ಹಾಕೊಳ್ಳೋದನ್ನ ಇವತ್ತಿಗೆ ನಿಲ್ಲಿಸಿ. ಯಾಕಂದ್ರೆ ನಾವು ಒಂದ್ಸಲಿ ನಾವು ಬಟ್ಟೆ ಯೂಸ್ ಮಾಡ್ತಿದ್ವಿ, ಅದು ಹಳೇದಾಯ್ತು, ಬೇರೆಯವ್ರಿಗೆ ಕೊಡಬೇಕು ಅಂದ್ರೆ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಇಲ್ಲ ವಾಶ್ ಮಾಡಿಬಿಟ್ಟು ಅದನ್ನ ಕೊಡಿ. ಈಗ ನಾವು ಎಕ್ಸ್ಚೇಂಜ್, ಫ್ರೆಂಡ್ಸ್ ಫ್ರೆಂಡ್ಸ್ ಎಕ್ಸ್ಚೇಂಜ್ ಮಾಡ್ಕೊತಿರ್ತೀವಿ ಅಂತಂದಾಗ ಅವಳು ಕೊಟ್ಲು, ಹಾಗೆ ಹಾಕೊಂಡ್ವಿ, ಅವಳು ತೊಳೆದಿರ್ತಾಳೋ ಇಲ್ವೋ ಏನಂತ ಗೊತ್ತಿಲ್ಲ. ಅವಳಿಗೆ ಯಾವುದಾದ್ರೂ ಚರ್ಮ ಕಾಯಿಲೆಗಳು ಯಾವುದಾದ್ರೂ ಇತ್ತು ಅಂತ ಹೇಳಿದ್ರೆ ಅದು ಆರಾಮಾಗಿ ನಮಗೆ ಟ್ರಾನ್ಸ್ಫರ್ ಆಗುತ್ತೆ. ಮತ್ತೆ ಇದು ಆರೋಗ್ಯ ಸಮಸ್ಯೆನೂ ಬರುತ್ತೆ. ಹಾಗೆ ಅವಳಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇತ್ತು ಅಂತ ಅಂದ್ರೂ ಸಹಿತ ಅದು ನಿಮಗೆ ಪಾಸ್ ಆಗುವಂತಹ ತುಂಬಾ ಸಾಧ್ಯತೆಗಳಿರುತ್ತೆ. ಮತ್ತೆ ನಿಮ್ಮ ಬಟ್ಟೆನ ಕೊಟ್ವಿ, ನೀವು ತುಂಬಾ ಚೆನ್ನಾಗಿದ್ರಿ, ಹೈಪೈ ಜೀವನ ಮಾಡ್ತಿದ್ರಿ, ನಿಮಗೆ ಬೇಕಾಗಿದ್ದೆಲ್ಲ ಇತ್ತು, ನೀವು ಚೆನ್ನಾಗಿದ್ರಿ, ಅವಳೇನೋ ಕೇಳಿದ್ಲು, ಏ ಪಾಪ ಬಡವಳು ಅಂತ ಹೇಳ್ಬಿಟ್ಟು ನೀವು ಕೊಟ್ರಿ ಅಂತಂದ್ರೆ ನಿಮ್ಮಲ್ಲಿರೋ ಅದೃಷ್ಟ ಪೂರ್ತಿ ಅವ್ರಿಗೆ ಹೋಗುತ್ತೆ. ಇದು ಮಾತ್ರ 100% ಕರೆಕ್ಟು. ಯಾಕಂದ್ರೆ ಅದು ನನಗೆ ಕಣ್ಮುಂದೆನೇ ಆಗಿರುವಂಥ ಒಂದು ವಿಷಯ. ಹಾಗಾಗಿ ನಾನು ಇದನ್ನ ತುಂಬ ಹೇಳ್ತೀನಿ. ತುಂಬ ಫ್ರೆಂಡ್ಶಿಪ್ಪಲ್ಲಿ ಹೇಳ್ತಾರೆ, ಈ ಬಟ್ಟೆ ಚೆನ್ನಾಗಿದೆ ಕಣೆ, ನಾಳೆ ನಂಗೆ ಒಂದು ದಿವಸ ಕೊಡು ಹಾಕಂತ. ಆ ಥರ ಯಾವತ್ತೂ ಮಾಡಬೇಡಿ. ನಿಮ್ಮಲ್ಲಿ ಏನಾದರೂ ಅದೃಷ್ಟ ಇದ್ದರೆ ಅದು ಅವರಿಗೆ ಹೋಗ್ಬೋದು. ಅವರಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ರೂ ಸಹಿತ ನಿಮಗೆ ಬೇಗ ಬರ್ಬೋದು. ಚರ್ಮ ಸಂಬಂಧಪಟ್ಟ ಏನಾದರೂ ಕಾಯಿಲೆಗಳು ಬಂದರೆ ತುಂಬ ಕಷ್ಟ ಅದನ್ನು ನಾವು ಗುಣಪಡಿಸ್ಕೊಳ್ಳೋದು. ಅದನ್ನು ಫ್ರೆಂಡ್ಸ್ ನೀವು ಯೋಚನೆ ಮಾಡಿ ಇನ್ನೊಬ್ಬರ ಹತ್ರ ಬಟ್ಟೆನ ಇಸ್ಕೊಂಡು ವೇರ್ ಮಾಡೋದನ್ನ ನೋಡಿ. ಮತ್ತು ಮೂರನೇದಾಗಿ ಹರಿದಿರೋ ಬಟ್ಟೆನ ಹಾಕೊಳ್ಳೋದು ನಿಮಗೆ ನಿಜವಾಗೂ ದರಿದ್ರ ಬರುತ್ತೆ. ಆ ರೀತಿ ಯಾವತ್ತೂ ಮಾಡಬೇಡಿ. ತುಂಬ ಹರಿದಿದೆ ಅಂದರೆ ಅದನ್ನು ಹಾಕೋ ಅವಶ್ಯಕತೆ ಇಲ್ಲ. ಈಗೆಲ್ಲ 150, 200 ರೂಪಾಯಿಗೆ ಟಾಪು, ಸೀರೆಗಳು ಬೇಕಾದಂಗೆ ಸಿಗತ್ತೆ, ತಗೊಳ್ಳಿ, ಹಾಕೊಳ್ಳಿ. ಹರಿದಿರೋ ಬಟ್ಟೆಗಳನ್ನು ಯಾವತ್ತೂ ಹಾಕಬೇಡಿ. ಹಾಕೋದ್ರಿಂದ ನಿಮಗೆ ದರಿದ್ರ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ರೆಮಿಡಿ ಏನು ಹೇಳ್ತಿದ್ದೀನಿ ಅಂತಂದ್ರೆ, ನಿಮ್ಮ ಬಟ್ಟೆಗಳು ಹಳೇದಾಯ್ತು ಅಂತ ಅಂದಾಗ ಆ ಬಟ್ಟೆಗಳನ್ನ ಈಗ ಕಾಟನ್ ನೈಟಿ ಆಗಿರ್ಬೋದು, ಕಾಟನ್ ಪಂಚೆ ಆಗಿರ್ಬೋದು, ಕಾಟನ್ ಶರ್ಟ್ ಆಗಿರ್ಬೋದು, ಈ ರೀತಿ ವಸ್ತುಗಳು ಹಳೇದಾಯ್ತು ಅಂದವಾಗ ನೀವು ಕಟ್ ಮಾಡೋದು ಪಾತ್ರೆ ಒರ್ಸೋಕ್ಕೆ ಮತ್ತು ನೆಲ ಒರ್ಸೋಕ್ಕೆ, ಇನ್ನು ಟೇಬಲು ಸ್ಟ್ಯಾಂಡ್ ಈ ಥರ ಒರ್ಸೋಕ್ಕೆ ನೀವು ಉಪಯೋಗಿಸ್ತೀರ. ಆ ರೀತಿ ಯಾವತ್ತೂ ಮಾಡಬೇಡಿ. ನೀವು ಉಪಯೋಗಿಸಿರೋಂಥ ಬಟ್ಟೆಗಳನ್ನು ಟೇಬಲ್ ಆಗಿರ್ಬೋದು, TV table, ಪಾತ್ರೆ ಸ್ಟ್ಯಾಂಡು, ಅಡುಗೆ ಮನೆ ಒರ್ಸೋಕ್ಕೆ, ಮನೆ ಒರ್ಸೋಕ್ಕೆ, ಮತ್ತು ನೀವು ಓಡಾಡೋಂಥ ವಾಹನಗಳನ್ನು ಒರ್ಸೋಕ್ಕೂ ಸಹಿತ ಇಟ್ಕೊಳ್ತಾರೆ. ಇದು ಸಹಿತ ನೆಗೆಟಿವ್ ಎನರ್ಜಿ ಜಾಸ್ತಿ ಮಾಡುತ್ತೆ. ಈ ರೀತಿ ತಪ್ಪುಗಳನ್ನ ಮಾಡಬೇಡಿ. ಈಗೆಲ್ಲ ಕಡಿಮೆ ಬೆಲೆಗೇನೆ ಕರ್ಚೀಫ್ಗಳು ಈ ರೀತಿ ಸಿಗ್ತವೆ, ಅದನ್ನ ತಗೊಂಬಂದು ಮತ್ತೆ ಈಗ ತುಂಬ ಆನ್ಲೈನಲ್ಲೆಲ್ಲ ವಾಷಿಂಗ್ ಬಟ್ಟೆಗಳು ತುಂಬ ಸಿಗ್ತವೆ, ಮತ್ತು ಮನೆ ಕ್ಲೀನ್ ಮಾಡುವಂತಹ ತುಂಬ ವೆರೈಟಿ ವೆರೈಟಿ ಐಟಮ್ಗಳು ಸಿಗ್ತವೆ. ಇದನ್ನೆಲ್ಲ ತಗೊಂಬಂದು ನಿಮ್ಮ ಹಳೆ ಬಟ್ಟೆಗಳನ್ನು ನಿಮಗೆ ಉಪಯೋಗ್ಸೋಕ್ಕಾಗಲ್ಲ ಅಂತ ಅಂದರೆ ಯಾರಿಗಾದರೂ ಕೊಡಬೇಕು ಅನ್ಸಿದ್ರೆ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಕೊಡಿ. ಹಾಗೆ ನೀವು ಒಂದು ಬಟ್ಟೆನ ಇವತ್ತು ಹಾಕ್ತಾ ಇದ್ದೀರಾ, ಈಗ ಮನೇಲಿ ಇದ್ದೆ, ಈಗ ಸಡನ್ ಆಗಿ ನಾನು ಹೊರಗಡೆ ಹೋಗ್ಬೇಕಾಯ್ತು ಅಂತವಾಗ ಒಂದು ಬಟ್ಟೆನ ಹಾಕಿದ್ರಿ, ಸಡನ್ ಆಗಿ ಹೊರಗಡೆ ಹೋಗಿ ಬಂದ್ರಿ ಅಂತ ಅಂದ್ರೆ ಆ ಬಟ್ಟೆನ ಹಾಗೆ ತೆಗೆದ್ಬಿಟ್ಟು ಇಡೋದಾಗ್ಲಿ, ಗಾಡ್ರೇಜಲ್ಲಿ ಮಡ್ಚಿಡೋದಾಗ್ಲಿ ಆ ತಪ್ಪನ್ನ ಮಾತ್ರ ಮಾಡಬೇಡಿ. ಯಾಕಂದ್ರೆ ನಾವು ಹೊರಗಡೆ ಹೋಗಿ ಬಂದಿರ್ತೀವಿ ಅಂದ್ರೆ ನೆಗೆಟಿವ್ ಎನರ್ಜಿ ಹೊರಗಿಂದ ಬಂದಿರುತ್ತೆ, ಅದನ್ನ ನಾವು ವಾಶ್ ಮಾಡಿನೇ ಮತ್ತೆ ನೆಕ್ಸ್ಟ್ ಬಳಸ್ಬೇಕಾಗತ್ತೆ. ಯಾಕಂದ್ರೆ ಕರೋನಾ ಟೈಮಲ್ಲಿ ನಾವೆಲ್ಲದನ್ನು ಫಾಲೋ ಮಾಡಿದ್ವಿ. ನಾವು ಒಂದ್ಸರಿ ಹೊರಗೆ ಹೋಗಿ ಬರ್ತಿದ್ವಿ ಅಂದ್ರೆ ಬಟ್ಟೆನೆಲ್ಲ ವಾಶ್ ಮಾಡ್ತಿದ್ವಿ, ಮತ್ತೆ ಸ್ನಾನ ಮಾಡ್ಬಿಟ್ಟೆ ಒಳಗಡೆ ಬರ್ತಿದ್ವಿ. ಅದು ನಿಜವಾಗ್ಲೂ ನೋಡಿ ಅದರಿಂದ ನಮ್ಗೆ ನೆಗೆಟಿವ್ ಎನರ್ಜಿ ಬರುತ್ತೆ ಅಂತಾನೆ ತಾನೇ ಅದನ್ನ ಆ ಥರ ಮಾಡಿರೋದು. ಅದನ್ನ ನೀವು ಇವತ್ತಿಂದ ಫಾಲೋ ಮಾಡಿ. ಒಂದ್ಸಲಿ ಹಾಕಿರೋ ಬಟ್ಟೆನ ನೆಕ್ಸ್ಟ್ ಸರಿ ಹಾಕುವಾಗ ವಾಶ್ ಮಾಡಿನೇ ಹಾಕಿ. ನೀವು 5 ನಿಮಿಷ ಹಾಕಿ, 10 ನಿಮಿಷ ಹಾಕಿ, ದಿನ ಇಡೀ ಹಾಕಿ, ಆದ್ರೆ ವಾಶ್ ಮಾಡಿ ಹಾಕಿ, ಕ್ಲೀನಾದ ಬಟ್ಟೆನ ಹಾಕಿ. ನಮ್ಗೆ ದುಡ್ಡಿಲ್ಲ ಮೇಡಮ್, ಜಾಸ್ತಿ ಬಟ್ಟೆ ದುಡ್ಡೆಲ್ಲ ತಗೊಳ್ಳೋದಿಕ್ಕೆ ಅಂತಂದ್ರೆ ನೀವು ಹಳೆ ಬಟ್ಟೆ ಸ್ವಚ್ಛವಾಗಿರೋದನ್ನ ಹಾಕಿ. ಅಕಸ್ಮಾತ್ ನಾವು ಬಡವರು, ನಾವು ಬೇರೆಯವ್ರು ಕೊಟ್ಟಿರೋ ಬಟ್ಟೆನ ಇಸ್ಕೊಂಡು ಹಾಕೊಳ್ತೀವಿ ಅಂತ ಅನ್ನೋರು, ನೀವು ಅವರು ತೊಳೆದು ಕೊಟ್ಟಿರ್ತಾರೋ ಬಿಟ್ಟಿರ್ತಾರೋ ಅದನ್ನ ನಾನು ಕೇಳೋದಿಲ್ಲ. ನೀವು ಉಪ್ಪು ನೀರಲ್ಲಿ ಒಂದು 5 ನಿಮಿಷ ನೆನೆಸ್ಬಿಟ್ಟು ಒಳ್ಳೆ ಬಿಸಿ ನೀರಲ್ಲಿ ವಾಶ್ ಮಾಡಿ ನೀವು ಅದನ್ನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಹಾಕೊಳ್ಳೋದ್ರಿಂದ ಅವರಲ್ಲಿರೋ ನೆಗೆಟಿವ್ ಎನರ್ಜಿ ನಿಮ್ಮಲ್ಲಿ ಪಾಸ್ ಆಗಲ್ಲ. ಇದರಿಂದ ಏನು ತೊಂದರೆ ಆಗಲ್ಲ. ಮತ್ತೆ ನಾನು ತುಂಬಾ ಜನ ಕೇಳ್ತೀನಿ, ನಮ್ಮಲ್ಲಿ ಬಟ್ಟೆಗಳು ಸಾಕಷ್ಟು ಇರುತ್ತೆ, ಇನ್ನೂ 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 ತಗೊಳ್ತಾ ಇರ್ತಾರೆ, ಅದನ್ನ ಹಾಕೊಳ್ಳೋರಿಗೂ ಕೊಡ್ತಾ ಇರಲ್ಲ. ಮತ್ತೆ ಒಂದು ಅದು ಒಟ್ಟು ಸೇರಿಸ್ತಾ ಇರ್ತಾರೆ, ಸೇರಿಸ್ತಾ ಇರ್ತಾರೆ, ಎಷ್ಟು ಬೇಕಷ್ಟು ಸೇರಿಸ್ತಾ ಇರ್ತಾರೆ. ಅವರಿಗೆ ಯಾವ ಸೀರೆಗಳಿದೆ ಬಟ್ಟೆಗಳಿದೆ ಅನ್ನೋದೇ ಮರ್ತೋಗ್ತಾ ಇರುತ್ತೆ. ಹಾಗೆ ಮಾಡಬೇಡಿ. ಬಟ್ಟೆ ವಿಷಯದಲ್ಲಿ ನೀವು 2 ಸರಿ ಅಲ್ಲ, 4 ಸರಿ ಅಲ್ಲ, 10 ಸರಿ ಯೋಚನೆ ಮಾಡಿ ತಗೊಳ್ಳಿ. ಈ ಬಟ್ಟೆ ನಂಗೆ ಯೂಸ್ ಆಗತ್ತಾ, ನಾನು ಎಷ್ಟು ಸಲ ಈ ಬಟ್ಟೆನ ಹಾಕ್ಬೋದು ಅನ್ನೋದನ್ನ ಯೋಚನೆ ಮಾಡಿ ತಗೊಳ್ಳಿ. ಈಗಂತೂ ಮನೇಲಿ ಕೂತಂಗೆನೆ ಆನ್ಲೈನಲ್ಲಿ ನಾವು ಆರ್ಡರ್ ಮಾಡ್ಬೋದು. ಆರ್ಡರ್ ಮಾಡೋಕ್ಕಿಂತ ಮುಂಚೆ ಇದು ನನಗೆ ಹೆಲ್ಪ್ ಆಗುತ್ತಾ? ನಾನು ಎಷ್ಟು ಸತಿ ಹಾಕ್ತೀನಿ ಬಟ್ಟೆನ? ಒಂದ್ಸರಿ ಅಷ್ಟೇ ಹಾಕಿ ತಗೊಳ್ಳೋದಕ್ಕೆ ಯಾಕೆ ಸಾವಿರಾರು ದುಡ್ಡು ಖರ್ಚು ಮಾಡಬೇಕು? ಇದರಿಂದ ನಾವು ಮನಿ ಸೇವಿಂಗ್ ಸಮೇತ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಬಟ್ಟೆನ ನೀವು ತಗೊಳ್ಳುವಾಗ 10 ಸರಿ ಯೋಚನೆ ಮಾಡಿ ಮಾಡಿ ತಗೊಳ್ಳಿ. ಯಾಕಂದರೆ ಈ ಬಟ್ಟೆ ನಾನು ಇವತ್ತು ಯೂಸ್ ಮಾಡಲ್ಲ ಅಂದರೆ ನಾಳೆ ಅದು ಮತ್ತೊಬ್ಬರಿಗೆ ಆಗ್ಬೇಕು. ಇಲ್ಲ ಎಷ್ಟೋ ಜನ ನೋಡಿ ಒಂದು ಫಂಕ್ಷನಿಗೆ ಒಂದ್ಸಲಿ ಹಾಕೋದಕ್ಕೆ ಸಾವಿರಾರು ದುಡ್ಡು ಕೊಟ್ಟು ಬಟ್ಟೆಗಳನ್ನ ತಗೊಳ್ತಾರೆ. ಆ ರೀತಿ ಮಾಡಬೇಡಿ. ಆ ರೀತಿ ಮಾಡೋದ್ರಿಂದ ಲಕ್ಷ್ಮಿಗೆ ಅವಮಾನ ಮಾಡ್ದಂಗಾಗುತ್ತೆ. ಲಕ್ಷ್ಮಿ ದೇವರು ಒಂದ್ಸರಿ ನಿಮಗೆ ಹಣವನ್ನು ಕೊಟ್ಟು ನೋಡ್ತಾರೆ, ಇವಳು ಯಾವ ರೀತಿ ಬಳಸ್ತಾಳೆ, ಯಾವೆಲ್ಲ ಸತ್ಕಾರಕ್ಕೆ ಬಳಸ್ತಾಳೆ, ಯಾವ ಯಾವ ರೀತಿ ಉಪಯೋಗ ಮಾಡ್ಕೊತಾಳೆ ಹಣನ ಅಂತೇಳ್ಬಿಟ್ಟು ಒಂದ್ಸರಿ ನಿಮಗೆ ದುಡ್ಡನ್ನು ಕೊಟ್ಟು ನೋಡ್ತಾರೆ. ನೀವು ನಿಮಗೆ ಒಂದು ಅದೃಷ್ಟ ಬಂದು ನೀವು ಇದ್ದಕ್ಕಿದ್ದಂಗೆನೆ ಸಿಕ್ಕಾಪಟ್ಟೆ ಶ್ರೀಮಂತರಾದೆ ಅಂದ್ರೆ ಆ ದುಡ್ಡನ್ನು ನೀವು ಯಾವುದೆಲ್ಲ ಒಳ್ಳೆ ಕಾರ್ಯಗಳಿಗೆ ಉಪಯೋಗಿಸ್ತೀರಾ ಅನ್ನೋದು ಸಹಿತ ದೇವ್ರು ನೋಡ್ತಾರೆ. ನೋಡ್ಬಿಟ್ಟು ನಿಮಗೆ ಎಷ್ಟು ಕೊಡಬೇಕು ಅಷ್ಟೇ ಕೊಡ್ತಾರೆ. ಹಾಗಾಗಿ ನಾನು ಹೇಳೋದು ಬಟ್ಟೆಗೆ ಜಾಸ್ತಿ ದುಡ್ಡನ್ನು ಹಾಕಬೇಡಿ. ಮತ್ತು ನನಗೆ ಗೊತ್ತಿರೋ ಹಾಗೇನೆ ಬಟ್ಟೆಗೆ ತುಂಬ ದುಡ್ಡನ್ನು ಹಾಕ್ತಾ ಇರೋರಿಗೆ ಆರೋಗ್ಯದ ಸಮಸ್ಯೆ ತುಂಬ ಇರುತ್ತೆ. ನೀವು ಒಂದು ಬಟ್ಟೆನ ತಗೊಂಡಾಗ ಅದು ಎಷ್ಟು ಯೂಸ್ ಆಗುತ್ತೆ ಅನ್ನೋದನ್ನ ನೋಡಿ ನೋಡಿ ಬೇಕಾದರೆ ಬಟ್ಟೆ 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 ಅನ್ನೋರಿಗೆ ಆರೋಗ್ಯ ಸಮಸ್ಯೆ ತುಂಬ ಇರುತ್ತೆ. ಅದೇ ನೀವು ಬಟ್ಟೆಗೆ ಹಾಕೋ ದುಡ್ಡನ್ನು ಬಂಗಾರ ತಗೊಳ್ಳಿ, ಅದು ನಿಮ್ಮ ಕಷ್ಟಕ್ಕಾಗತ್ತೆ. ಸಡನ್ನೇ ಏನಾದರೂ ಕಷ್ಟ ಬಂದ್ರೂ ಸಹಿತ ಆ ಬಂಗಾರನ ನೀವು ಗಿರವೆ ಇಟ್ಬಿಟ್ಟು ನಿಮಗೆ ಅದೇ ನೀವು ಒಂದು 10,000ದ ರೇಷ್ಮೆ ಸೀರೆ ತಗೊಂಡಿರ್ತೀರ, ಅದನ್ನು ನೀವು ಯಾರಾದರೂ ತುಂಬ ಹುಷಾರಿಲ್ಲ ಅದು ಇದು ಅಂದಾಗ ಈ 10,000 ಸೀರೆ ತಗೊಳ್ಳಿ ಇಟ್ಕೊಳ್ಳಿ, ನಂಗೊಂದು 10,000 ಕೊಡಿ ಅಂತ ಹೇಳಿ ಯಾರಾದರೂ ಕೊಡ್ತಾರಾ? ಅದೇ ನಿಮ್ಗೆ 10,000ದ ಒಂದು ಗೋಲ್ಡ್ ಇತ್ತು ಅಂತ ಅಂದರೆ ನಿಮಗೆ ಅದಕ್ಕೊಂದು 10,000 ಸಿಗದಿದ್ರು 5,000ನಾದರೂ ಸಿಕ್ಕೇ ಸಿಗುತ್ತೆ. ಈ ರೀತಿ ನೀವು ಬಟ್ಟೆಗಳಿಗೆ ಜಾಸ್ತಿ ದುಡ್ಡನ್ನು ಹಾಕಬೇಡಿ. ಇದರಿಂದನೂ ಸಹಿತ ದೇವರಿಗೆ ಅವಮಾನ ಆಗುತ್ತೆ, ಅದು ಲಕ್ಷ್ಮಿಗೆ ಅವಮಾನ ಆಗುತ್ತೆ. ನಾವು ಇನ್ನೂ ನಿಮಗೆ ಬಟ್ಟೆ ಬಗ್ಗೆ ರೆಮಿಡೀಸ್ ಬೇಕು ಅಂದರೆ, ಮೇಡಮ್ ನಮಗೆ ಇನ್ನೂ ಟಿಪ್ಸ್ಗಳು ಹೇಳಿ, ಬಟ್ಟೆ ಬಗ್ಗೆ ನಾವು ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ನೀವು ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ ಹಾಕಿದ್ರೆ ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತು ನಿಮಗೆ ಈ ಟಿಪ್ಸ್ ಎಲ್ಲ ಬಟ್ಟೆ ಬಗ್ಗೆ ನಾನು ಹೇಳಿದ್ದೀನಿ. ಅಂದರೆ ಇದನ್ನು ನಾನು ಫಾಲೋ ಮಾಡಿಬಿಟ್ಟು ನಿಮಗೆ ಹೇಳ್ತಾ ಇರೋದು ಹೊರತು ನಾನು ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ. ಇದನ್ನು ನಾನು ಫಾಲೋ ಮಾಡಿದ್ರಿಂದ ನಾನು 5 ನಿಮಿಷ ಒಂದು ಬಟ್ಟೆನ ಹಾಕಲಿ, ಮತ್ತೆ ಅದನ್ನು ವಾಶ್ ಮಾಡಿದ್ರೆ ಗಾಡ್ರೇಜ್ ಒಳಗಾಗಲಿ ಮತ್ತೆ ನಾನು ಯೂಸ್ ಮಾಡೋದಿಲ್ಲ. ಅದು ನಾನು ತುಂಬ ವರ್ಷದಿಂದ ಫಾಲೋ ಮಾಡ್ಕೊಂಬಂದಿದ್ದೀನಿ. ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಕಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.